ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ BIG BREAKING NEWS ಅನ್ನ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಓವರ್ ಆಲ್ 4 ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಅದರಲ್ಲಿ 2 ಸ್ಟಾಕ್ಗಳಿಗೆ ಖಂಡಿತ ಒಳ್ಳೆ ಸುದ್ದಿ, ಇನ್ನೆರಡು ಸ್ಟಾಕ್ಗಳಿಗೆ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಬ್ಯಾಡ್ ನ್ಯೂಸ್ ಆಗ್ಬೋದು. ಬಟ್ ಲಾಂಗ್ ಟರ್ಮ್ ಅಲ್ಲಿ ಏನಂತ ಬ್ಯಾಡ್ ನ್ಯೂಸ್ ಆಗೋದಿಲ್ಲ. ಯಾಕಂದ್ರೆ ಇದು ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಕಂಡು ಬರುವಂತ ಸಿನಾರಿಯೋ. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಏನು ಡಿಫರೆನ್ಸ್ ಮಾಡುವಂತದ್ದಲ್ಲ, ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಒಂದಷ್ಟು ಡಿಫರೆನ್ಸ್ ಆಗುವಂತದ್ದು. ನೋಡೋಣ, ಅದೇನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ನ್ಯೂಸ್ ಬಂದು ನಿಫ್ಟಿ 50ಗೆ ಸಂಬಂಧಪಟ್ಟಂತೆ. ನಿಮಗೆ ಗೊತ್ತಿದೆ, ನಿಫ್ಟಿ 50 ಅನ್ನೋದು ಒಂದು ಇಂಡೆಕ್ಸ್. ಇದರಲ್ಲಿ 50 ಬೆಸ್ಟ್ ಶೇರುಗಳು ಇರುತ್ತವೆ. ಯಾವ ಕಂಪನಿಗಳು ಬೆಟರ್ ಪರ್ಫಾರ್ಮ್ ಮಾಡಬಹುದು ಅನ್ನೋದ್ರ ಮೇಲೆ NSE 50 ಷೇರುಗಳನ್ನ ಇನ್ಕ್ಲೂಡ್ ಮಾಡಿರುತ್ತೆ. ಬಟ್ ಆ ಷೇರುಗಳನ್ನ ಇನ್ಕ್ಲೂಡ್ ಮಾಡಲಿಕ್ಕೆ ವೇರಿಯಸ್ ಕ್ರೈಟೀರಿಯಾಸ್ ಇದೆ. ಆ ಕ್ರೈಟೀರಿಯಾ ಯಾವ ಕಂಪನಿ ಫುಲ್ಫಿಲ್ ಮಾಡಿರುತ್ತೋ ಅಂತಹ ಕಂಪನಿಯನ್ನ ಈ ಇಂಡೆಕ್ಸ್ ಅಲ್ಲಿ ಇನ್ಕ್ಲೂಡ್ ಮಾಡ್ತಾರೆ. ಹಾಗೆ ಈ ಇಂಡೆಕ್ಸ್ ಪ್ರತಿ 6 ತಿಂಗಳಿಗೆ ಒಂದ್ಸಲ ರೀಬ್ಯಾಲೆನ್ಸಿಂಗ್ ಆಗ್ತಾ ಇರುತ್ತೆ. ಯಾವ್ದಾದ್ರು ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿಲ್ಲ ಅಂತಂದ್ರೆ ಅಂತಹ ಕಂಪನಿಯನ್ನ ತೆಗೆದು ಬೇರೆ ಕಂಪನಿಯನ್ನ ಸೇರಿಸುವಂತ ಪ್ರಯತ್ನ NSE ಮಾಡ್ತಾ ಇರುತ್ತೆ ಪ್ರತಿ 6 ತಿಂಗಳಿಗೊಮ್ಮೆ. ಈಗ ನೆಕ್ಸ್ಟ್ ಮಾರ್ಚ್ ರಿಜಿಗ್ ಬಾಕಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ರಿಪೋರ್ಟ್ಸ್ ಮೂಲಕ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ನ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ನ್ಯೂಸ್ ನೋಡಬಹುದು. Zomato, Jio Financial could join Nifty, says JM Financial. ಈ ನ್ಯೂಸ್ ಅನ್ನ ಕೊಡ್ತಾ ಇರೋದು JM financial ಅವರು. ಝೊಮ್ಯಾಟೊ ಹಾಗೂ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಬಹುಶಃ ನಿಫ್ಟಿ 50ಗೆ ಎಂಟರ್ ಆಗ್ಬೋದು. ಯಾವಾಗ? ಫೆಬ್ರವರಿ 2025 ರಿವ್ಯೂ ಏನಿರುತ್ತೆ ಆಗ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ನಿಫ್ಟಿ 50 ಅನ್ನೋದು 50 ಷೇರುಗಳ ಇಂಡೆಕ್ಸ್. ಹೊಸ 2 ಷೇರುಗಳು ಎಂಟರ್ ಆಗ್ಬೇಕು ಅಂತಂದ್ರೆ ಇನ್ನೆರಡು ಷೇರುಗಳು ಎಕ್ಸಿಟ್ ಆಗ್ಲೇಬೇಕಾಗುತ್ತೆ ಈಗಾಗಲೇ ಇರುವಂತವು. ಇವರು ಯಾವ ಷೇರುಗಳು ಎಕ್ಸಿಟ್ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ ಅನ್ನೋದನ್ನ ನೋಡಿದ್ರೆ BPCL, Eicher motors ಈ ಎರಡು ಷೇರುಗಳು ಬಹುಶಃ ನಿಫ್ಟಿ 50 ಎಕ್ಸ್ಕ್ಲೂಡ್ ಆಗ್ಬೋದು. ಇವುಗಳ ಪ್ಲೇಸ್ ಅನ್ನ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಹಾಗೂ ಝೊಮ್ಯಾಟೊ ಪಡ್ಕೊಳ್ಬಹುದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಅನ್ನ JM financial ಅವರು ಕೊಡ್ತಿದ್ದಾರೆ. ಹಾಗೆ ಈ ಹಿಂದೆ ಕೂಡ ಅಂದ್ರೆ ಸೆಪ್ಟೆಂಬರ್ ರಿಜಿಗ್ ಏನಿತ್ತು ಆ ಸಂದರ್ಭದಲ್ಲೂ ಕೂಡ ಈ ಎರಡು ನೇಮ್ಗಳು ಬಂದಿದ್ವು, Zomato and Jio Financial Services. ಆದ್ರೆ ಈ ಷೇರುಗಳು ಎಂಟರ್ ಆಗ್ಲಿಲ್ಲ ನಿಫ್ಟಿ 50ಗೆ, ಬೇರೆ ಷೇರುಗಳಾದವು. ಅದಕ್ಕೆ ಕಾರಣ ಕೂಡ ಇತ್ತು. ಯಾಕೆಂತಂದ್ರೆ Zomato and Jio Financial Services future and option segment ಅಲ್ಲಿ ಇರಲಿಲ್ಲ ಇಷ್ಟು ದಿನ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅಥವಾ ಮೊನ್ನೆ ಒಂದು BIG BREAKING NEWS ಬಂದಿದೆ, ನೋಡಬಹುದು. ನವೆಂಬರ್ 13ನೇ ತಾರೀಕು NSE ಒಂದು ಸರ್ಕ್ಯುಲರ್ ಕೊಟ್ಟಿದೆ. ಅದರಲ್ಲಿ introduction of futures and option contracts on 45 individual securities. ಅಂದ್ರೆ 45 ಷೇರುಗಳನ್ನ 13ನೇ ತಾರೀಕು NSE F&O ಗೆ ಸೇರಿಸಿದೆ. ಫ್ಯೂಚರ್ ಅಂಡ್ ಆಪ್ಷನ್ಸ್ ಸೆಗ್ಮೆಂಟ್ಗೆ 45 ಹೊಸ ಷೇರುಗಳನ್ನ ಸೇರಿಸಿದೆ. ಅದರಲ್ಲಿ 45 ಷೇರುಗಳ ಲಿಸ್ಟ್ ಇಲ್ಲಿದೆ, ನೋಡಬಹುದು. 1ರಿಂದ 45ರವರೆಗೂ ಸುಮಾರು ಷೇರುಗಳನ್ನ ಕಂಪನಿ ಇನ್ಕ್ಲೂಡ್ ಮಾಡಿದೆ, ಅಂದ್ರೆ NSE include ಮಾಡಿದೆ. ಅದಾನಿ ಎನರ್ಜಿ ಆಗ್ಬೋದು, Adani Green, Angel One, APL Apollo Tubes. ಅದರಲ್ಲಿ ನಾವು ಇಂಪಾರ್ಟೆಂಟ್ ಆಗಿ ನೋಡ್ತಿರುವಂತಹ ಸ್ಟಾಕ್ಗಳು ಅಂತಂದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಇಲ್ಲಿದೆ ನೋಡಬಹುದು.
ನಂತರ ಎರಡನೇ ಕಂಪನಿ ಅದು ಝೊಮ್ಯಾಟೊ, ಇಲ್ಲಿದೆ ನೋಡಬಹುದು. ಸೊ ಈ ಎರಡು ಷೇರುಗಳು ಕೂಡ F&O ಸೆಗ್ಮೆಂಟ್ಗೆ ಎಂಟರ್ ಆಗಿದ್ದಾವೆ. ಅಂದ್ರೆ ಕ್ರೈಟೀರಿಯಾ ಏನಿರುತ್ತೆ, ಕ್ರೈಟೀರಿಯಾ ಫುಲ್ಫಿಲ್ ಆಗಿದೆ. ಇಲ್ಲಿ ಸಾಕಷ್ಟು ಕಂಪನಿಗಳಾಗಿದ್ದಾವೆ, ಬರೀ F&Oಗೆ ಇನ್ಕ್ಲೂಡ್ ಆಗಿರೋದು ಈ ಎರಡು ಷೇರುಗಳು ಮಾತ್ರ ಅಲ್ಲ. ಬಟ್ ಈ ಹಿಂದೆನೆ ಸುದ್ದಿ ಬಂದಾಗಿ ಎರಡು ಷೇರುಗಳು ನಿಫ್ಟಿ 50ಗೆ ಎಂಟರ್ ಆಗ್ಬೋದು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾವೆ ಅಂತ ಹೇಳ್ಬೋದು ಈ ಎರಡು ಷೇರುಗಳು, ಜಿಯೋ ಫೈನಾನ್ಷಿಯಲ್ಸ್ ಅಂಡ್ ಝೊಮ್ಯಾಟೊ. ಯಾಕಂದ್ರೆ ಕ್ರೈಟೀರಿಯಾ ಫುಲ್ಫಿಲ್ ಆಗಿದೆ. ಮುಂದಿನ ರಿಜಿಗ್ ಅಲ್ಲಿ ಅಥವಾ ರೀಬ್ಯಾಲೆನ್ಸಿಂಗ್ ಅಲ್ಲಿ ಯಾವ್ದಾದ್ರು ಷೇರುಗಳು ಎಂಟರ್ ಆಗ್ಬೋದು. ಹಾಗೆ ಇಲ್ಲಿ ಇವೇ ಷೇರುಗಳು ಎಂಟರ್ ಆಗಬೇಕು ಅನ್ನೋದೇನು ರೂಲ್ಸ್ ಇಲ್ಲ, ಅದನ್ನ NSE decide ಮಾಡುತ್ತೆ. ಇವರು ಕೆಲವೊಂದು ಡೇಟಾ ಮೇಲೆ ಅನಾಲಿಸಿಸ್ ಮಾಡಿ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡ್ತಾರೆ, ಝೊಮ್ಯಾಟೊ ಆಗ್ಬೋದು, ಜಿಯೋ ಫೈನಾನ್ಷಿಯಲ್ಸ್ ಆಗ್ಬೋದು ಅಂತ. ಹಾಗೆ ಇನ್ನೊಬ್ರು ಬ್ರೋಕರೇಜ್ ಫರ್ಮ್ ಬಂದು ಇನ್ನು ಬೇರೆ ಎರಡು ಷೇರುಗಳನ್ನ ಕೊಡ್ಬೋದು, ಯಾರಿಗೊತ್ತು. ಹಾಗೆ ಎಷ್ಟು ದಿನ ತುಂಬಾ ಮುನ್ನೆಲೆಗೆ ಬರ್ತಿದ್ದಂತ ಕಂಪನೀಸ್ ಕೂಡ ಇದು ಡಿಮಾರ್ಟ್ ಸೇರ್ಬೋದು ಅನ್ನೋಂತ ಸುದ್ದಿ ಕೂಡ ಬರ್ತಾ ಇತ್ತು. ಬಟ್ ಅದು ಕೂಡ F&O ದಲ್ಲಿ ಇರ್ಲಿಲ್ಲ. ಬಟ್ ಇವತ್ತು ಅದು ಕೂಡ F&O ಸೇರ್ಕೊಂಡಿದೆ. ಇಲ್ಲಿ ನೋಡ್ಬೋದು, ಡಿಮಾರ್ಟ್, ಅವೆನ್ಯೂ ಸೂಪರ್ ಮಾರ್ಟ್ಸ್, IRFC ಸೇರ್ಕೊಂಡಿದೆ. ಬಟ್ ಯಾವ ಕಂಪನಿಗಳು ಎಲ್ಲಾ ಕ್ರೈಟೀರಿಯಾ ಫುಲ್ಫಿಲ್ ಮಾಡ್ತಾವೋ ಆ ಎರಡನ್ನ ಇನ್ಕ್ಲೂಡ್ ಮಾಡ್ತಾರೆ. JM financials ಅವರು ಹೇಳ್ತಿರೋ ಪ್ರಕಾರ Zomato and Jio Financial Services enter ಆಗ್ಬೋದು ಅಂತ. ಹಾಗಾದ್ರೆ ಇದರಿಂದ ಏನ್ ಬೆನಿಫಿಟ್ ಸಿಗುತ್ತೆ? ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, if included, Zomato and Jio Financial Services could see inflows of worth $607 million. ಇದು ಝೊಮ್ಯಾಟೊಗೆ, ಜಿಯೋ ಫೈನಾನ್ಷಿಯಲ್ ಸರ್ವಿಸ್ಗೆ $372 million inflow ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ ಇವರು ಕೊಡ್ತಿದ್ದಾರೆ. At the same time, in case BPCL and Eicher Motors exclude ಆದ್ರೆ ಅವುಗಳಿಂದ ಔಟ್ಫ್ಲೋ ಎಷ್ಟು ಹೋಗ್ಬೋದು ಅಂತ ನೋಡಬಹುದು. $223 ಮಿಲಿಯನ್ ಹಾಗೂ $239 ಮಿಲಿಯನ್ ಔಟ್ಫ್ಲೋ ಹೋಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ಸೊ ಯಾಕೆ ಔಟ್ಫ್ಲೋ ಹೋಗುತ್ತೆ ಅಥವಾ ಇನ್ಫ್ಲೋ ಬರುತ್ತೆ ಅಂತಂದ್ರೆ, ಪ್ಯಾಸಿವ್ ಫಂಡ್ಸ್ ಇದಾವೆ, ಡೈರೆಕ್ಟ್ ಫಂಡ್ಸ್, ಮ್ಯೂಚುವಲ್ ಫಂಡ್ಸ್ ಮೂಲಕ. ಸೊ ಪ್ಯಾಸಿವ್ ಫಂಡ್ಸ್ ನಿಫ್ಟಿ 50 ಅಂದ್ರೆ ನಿಫ್ಟಿ 50 ಸ್ಟಾಕ್ ಗಳಲ್ಲಿ ಮಾತ್ರ ಇನ್ವೆಸ್ಟ್ ಮಾಡಬೇಕಾಗಿರುತ್ತೆ. ಈಗ ಇನ್ ಕೇಸ್ ಆ ಲಿಸ್ಟ್ ಗೆ ಹೊಸ ಸ್ಟಾಕ್ ಸೇರ್ಕೊಂಡು ಹಳೆ ಸ್ಟಾಕ್ ಎಕ್ಸಿಟ್ ಆದಾಗ ಅಲ್ಲಿಂದ ತೆಗೆದು ಇಲ್ಲಿಗೆ ಶಿಫ್ಟ್ ಮಾಡಬೇಕಾಗುತ್ತೆ ಅವರು. ಆ ರೀಬ್ಯಾಲೆನ್ಸಿಂಗ್ ಅಲ್ಲಿ ಇನ್ಫ್ಲೋ ಔಟ್ಫ್ಲೋ ಬರುತ್ತೆ. ಬಟ್ ಅದೇನು ಇಮಿಡಿಯೇಟ್ಲಿ ಬರುವಂತದಲ್ಲ, ಇವತ್ತು ನ್ಯೂಸ್ ಬಂದ ತಕ್ಷಣ ನಾಳೆನೆ ತೆಗೆದು ಬಿಡ್ತಾರೆ ಅಂತ ಏನಲ್ಲ. ಅದಕ್ಕೆ ಸಾಕಷ್ಟು ಸಮಯ ಕೂಡ ಅವ್ರಿಗೆ ಇರುತ್ತೆ. ಆ ಟೈಮ್ ಅಲ್ಲಿ ಅವರು ತೆಗೆದು ಚೇಂಜಸ್ ಅನ್ನ ಮಾಡ್ಕೊಳ್ತಾರೆ. ಇದು ಪ್ಯಾಸಿವ್ ಫಂಡ್ಸ್. ಇನ್ನ ನಾರ್ಮಲ್ ಆಗಿ ಸ್ಟಾಕ್ ಗಳ ಮೇಲೆ ಇನ್ವೆಸ್ಟ್ ಮಾಡೋರು ಅದರಲ್ಲಿ ಏನ್ ಚೇಂಜಸ್ ಮಾಡೋದಿಲ್ಲ most of the time. But ಯಾರು ಇಂಡೆಕ್ಸ್ ಅನ್ನ ಫಾಲೋ ಮಾಡ್ತಾರೋ ಅಂತವ್ರು ಚೇಂಜ್ ಮಾಡ್ತಾರೆ. ಜೊತೆಗೆ ಸರ್ಟೆನ್ ರೂಲ್ಸ್ ಕೂಡ ಇದೆ ಚೇಂಜ್ ಮಾಡಬೇಕು ಅಂತ ಪ್ಯಾಸಿವ್ ಫಂಡ್ಸ್ ಅಲ್ಲಿ. ಆಬ್ವಿಯಸ್ಲಿ ಇನ್ಫ್ಲೋ ಬಂದಾಗ ಏನಾಗುತ್ತೆ? ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ. ಔಟ್ ಫ್ಲೋ ಆದಾಗ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಅದು ನಾರ್ಮಲ್ ಆಗಿ ಕಂಡು ಬರುವಂತದ್ದು. ಜೊತೆಗೆ ಲಾಂಗ್ ಟರ್ಮ್ ಅಲ್ಲಿ ಏನು ಇಂಪ್ಯಾಕ್ಟ್ ಮಾಡುವಂತದ್ದಲ್ಲ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಏನಾದ್ರೂ ಡೌನ್ ಆದ್ರೆ ಅಂತ ಸಂದರ್ಭದಲ್ಲಿ ಸ್ಟಾಕ್ ಪ್ರೈಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅದು ಕಂಪನಿಯ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ನಡೆದ್ರೆ ಮುಂದೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟೆ ಕೊಡ್ತವೆ. ಹಾಗೆ ಇನ್ ಕೇಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರೆ ಮತ್ತೆ ರೀ ಎಂಟರ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾದ್ರೆ ಈ ಎಂಟರ್ ಆಗ್ತಿರುವಂತ ಕಂಪನಿಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಝೊಮ್ಯಾಟೊ ಬಗ್ಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಅಂತದೇ. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಇಲ್ಲಿ ಇವತ್ತು ರಜೆ ಇರೋದ್ರಿಂದ ಕಾಣ್ತಾ ಇಲ್ಲ. ನೋಡಬಹುದು, 4.38% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟು ಈ ನ್ಯೂಸ್ ನ ಕಾರಣಕ್ಕೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 2,35,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 124% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ಕರೆಕ್ಷನ್ ಕೂಡ ಆಗಿದೆ, ಒಂದಷ್ಟು ರಿಕವರ್ ಕೂಡ ಆಗಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 114% ಇದೆ. ಬಟ್ 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಜುಲೈ 2021ರಲ್ಲಿ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇನ್ನು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, ಕಂಪನಿ ಬಿಸ್ನೆಸ್ ಅನ್ನ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೆಸ್ತಾ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಬಟ್ ಕಂಪನಿಯ ಪ್ರಾಫಿಟಬಿಲಿಟಿ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಬಟ್ ಲಾಸ್ಟ್ ಇಯರ್ ಇಂದ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, ಆಪರೇಟಿಂಗ್ ಪ್ರಾಫಿಟ್ ಮೈನಸ್ ಅಲ್ಲೇ ಇತ್ತು ಟಿಲ್ 2023. 2024 ಅಲ್ಲಿ 43 ಕ್ರೋರ್ಸ್ ಪಾಸಿಟಿವ್ ಆಯಿತು. ಈಗ 540 ಕೋಟಿ ಆಪರೇಟಿಂಗ್ ಪ್ರಾಫಿಟ್ ಇದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಟಿಲ್ 2023 ನೆಗೆಟಿವ್ ಇತ್ತು. 24 351 ಕೋಟಿ ಪ್ರಾಫಿಟ್. ಹಾಗೆ ಈಗ TTM ಅಲ್ಲಿ 742 ಕೋಟಿ ಪ್ರಾಫಿಟ್ ಅನ್ನ ಕಂಪನಿ ಗಳಿಸಿದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ಅಂತ ಒಳ್ಳೆ ನಂಬರ್ಸ್ ಏನಿಲ್ಲ. ಅದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ, ಲಾಸ್ ಮೇಕಿಂಗ್ ಕಂಪನಿ ಆಗಿದ್ರಿಂದ. ನಂತರ CAGR ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಪ್ರಾಫಿಟ್ ಗ್ರೋತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು ಯಾವ ರೀತಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ ಅಂತ. ಒಳ್ಳೆ ಗ್ರೋತ್ ಖಂಡಿತ ಆಸ್ ಆಫ್ now ಕಾಣ್ತಾ ಇದೆ. ಬಟ್ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ, ಅದನ್ನ ಸಮಯನೇ ಹೇಳ್ಬೇಕು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಇಲ್ಲ. FIIs holding 52% ಇದೆ. DIIs 17% ಇದ್ದಾರೆ. ಅರೌಂಡ್ 29% ಪಬ್ಲಿಕ್ ಹೋಲ್ಡಿಂಗ್ ಕೂಡ ಇದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡ್ತಾ ಇದೆ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ, ರಿಲಯನ್ಸ್ ಗ್ರೂಪ್ ನ ಕಂಪನಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. ಇಲ್ಲೂ ಕೂಡ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ನೋಡಬಹುದು, 6.75% ಪಾಸಿಟಿವ್ ಪರ್ಫಾರ್ಮೆನ್ಸ್. ನಂತರ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 42% ಇದೆ. ಜೊತೆಗೆ ಏಪ್ರಿಲ್ ಹೈಯಿಂದ ಖಂಡಿತ ಇಲ್ಲೂ ಕೂಡ ಒಳ್ಳೆ ಕರೆಕ್ಷನ್ ಆಗಿದೆ, 17-18%. ಈಗಲೂ ಕೂಡ ಡೌನ್ ಅಲ್ಲಿ ಇದೆ ಸ್ಟಾಕ್, ನೋಡಬಹುದು. ಇನ್ನು 5 ಇಯರ್ಸ್ ಪರ್ಫಾರ್ಮೆನ್ಸ್, 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. 2023 ಆಗಸ್ಟ್ ಇಂದ ಇರುವಂತಹ ಕಂಪನಿ, ಡಿಮರ್ಜ್ ಆದ ನಂತರ ಬಂದಂತಹ ಕಂಪನಿ, ಇಲ್ಲಿವರೆಗೂ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇನ್ನು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದ್ರೆ, ಕಂಪನಿಯ ಸಾಕಷ್ಟು ಬಿಸ್ನೆಸಸ್ ಇನ್ನು ಆರಂಭಿಕ ಹಂತದಲ್ಲೇ ಇದ್ದಾವೆ ಅಂತಾನೆ ಹೇಳ್ಬೋದು. ಮಾರ್ಚ್ 2023 ನಲ್ಲಿ ನೋಡಬಹುದು, ಬರೀ 45 ಕೋಟಿ. ನಂತರ 24ರಲ್ಲಿ 1855. ಈಗ TTM ನೋಡಬಹುದು, 1943 ಕೋಟಿ ಇದೆ. ಆಪರೇಟಿಂಗ್ ಪ್ರಾಫಿಟ್ ಚೆನ್ನಾಗಿದೆ. ನಂತರ ನೆಟ್ ಪ್ರಾಫಿಟ್ ಕೂಡ ಒಳ್ಳೆ ಪ್ರಮಾಣದಲ್ಲೇ ಇದೆ, ನೀವು ಇಲ್ಲಿ ನೋಡಬಹುದು. ಇನ್ನು return on equity just one year ಇದೆ. ಲಾಸ್ಟ್ ಇಯರ್ದು 1%. CAGR 40% ಇದೆ. ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಅಷ್ಟೇ. ಇದು ಅರ್ಲಿ ಗ್ರೋತ್, ಯಾಕಂದ್ರೆ ಒಂದೇ ವರ್ಷದಿರೋದ್ರಿಂದ ಹಾಗಾಗಿ ದೊಡ್ಡ ನಂಬರ್ಸ್ ಇರುತ್ತೆ. ನಾವು ಇದನ್ನ ಕಂಪೇರ್ ಮಾಡೋಕ್ಕಾಗೋದಿಲ್ಲ, ಜಾಸ್ತಿ ವರ್ಷದ ಅವೈಲೇಬಲ್ ಇಲ್ಲದೆ ಇರೋದ್ರಿಂದ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದು 47% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs around 17% holding ಇಟ್ಟಿದ್ದಾರೆ. DIIs 11% holding ಇಟ್ಟಿದ್ದಾರೆ. ಪಬ್ಲಿಕ್ 24 ಅಥವಾ 24.5% ಹೋಲ್ಡಿಂಗ್ ಇಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ಹಾಗೆ ನೆಕ್ಸ್ಟ್ ಎಕ್ಸಿಟ್ ಆಗ್ಬೋದು ಅಂತ ಹೇಳ್ತಾ ಇರುವಂತಹ ಕಂಪನೀಸ್ BPCL. ನಿನ್ನೆ 2.5% ಡೌನ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 64,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 51% ಇದೆ.
ಆಲ್ಮೋಸ್ಟ್ ಫೆಬ್ರವರಿ 2024ರಿಂದ ಕೂಡ ಕನ್ಸಾಲಿಡೇಟ್ ಅಲ್ಲಿ ಇತ್ತು. ಈಗ ಒಂದಷ್ಟು ಡೌನ್ ಕೂಡ ಆಗಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಬರೀ 17%. ಹಾಗಾಗಿನೇ ಈ ಸ್ಟಾಕ್ ಅನ್ನ ಆಚೆ ಇಡ್ತಾ ಇರೋದು ಅಂತಾನೆ ಹೇಳ್ಬೋದು NSE. ಅಂದ್ರೆ ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ, ಬಹುಶಃ ಆಚೆ ಹೋದ್ರು ಹೋಗ್ಬೋದು. ನಂತರ ಐಷರ್ ಮೋಟಾರ್ಸ್, ಇಲ್ಲೂ ಕೂಡ ನೋಡಬಹುದು, 6.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿತ್ತು. 1.34 lakh crore market cap ಇರುವಂತಹ ಕಂಪನಿ. ಒಂದು ವರ್ಷದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 27% ಇದೆ. 5 ಇಯರ್ಸ್ ಅಲ್ಲಿ 129% ಇದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲೇನು ಬ್ಯಾಡ್ ಪರ್ಫಾರ್ಮೆನ್ಸ್ ಅಂತ ಏನಲ್ಲ, ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಆಟೋ ಸ್ಟಾಕ್ 2016-17ರ ನಂತರ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಕ್ಸಿಟ್ ಆಗ್ಬೋದು ಅಂದ ತಕ್ಷಣ ಕತೆ ಮುಗೀತು ಅಂತ ಏನಿಲ್ಲ. ಕಂಪನಿಗಳ ಬಿಸ್ನೆಸ್ ಆಸ್ ಯೂಶುವಲ್ ನಡೀತಾ ಇರುತ್ತೆ. ಇಂಡೆಕ್ಸ್ ಇನ್ಕ್ಲೂಷನ್, ಎಕ್ಸ್ಕ್ಲೂಷನ್ ಇವೆಲ್ಲ ನಾರ್ಮಲ್ ಪ್ರೊಸೀಜರ್ ಮಾರ್ಕೆಟ್ ಅಲ್ಲಿ. ಒಂದು ಸ್ಟಾಕ್ ಎಂಟ್ರಿ ಆದ್ರೆ ಇನ್ನೊಂದು ಸ್ಟಾಕ್ ಎಕ್ಸಿಟ್ ಆಗುತ್ತೆ. ಮತ್ತೆ ಒಂದಷ್ಟು ದಿನಗಳ ನಂತರ ಅದೇ ಸ್ಟಾಕ್ ಮತ್ತೆ ರೀ ಎಂಟರ್ ಕೂಡ ಆಗ್ಬೋದು ಅಂತ ಉದಾಹರಣೆಗಳನ್ನು ಕೂಡ ನಾವು ಈಗಾಗಲೇ ಈ ಹಿಂದೆ ನೋಡಿದ್ದೀವಿ. ಹಾಗಾಗಿ ಚಾನ್ಸಸ್ ಅಂತೂ ಇರುತ್ತೆ. ಕಳೆದ ಸಲ ಸೆಪ್ಟೆಂಬರ್ ರೇಂಜಿಗೆ ಟ್ರೆಂಟ್ ಹಾಗೂ BEL Nifty 50ಯನ್ನ ಸೇರ್ಕೊಂಡಿದ್ದು. ಇವುಗಳ ಪ್ಲೇಸ್ ಅಲ್ಲಿ ಡಿವಿಸ್ ಲ್ಯಾಬ್ಸ್ ಹಾಗೂ LTI Mindtree ಆಚೆ ಹೋಗಿದ್ದು. ಈಗ ಬಹುಶಃ BPCL and Eicher motors ಹೋಗ್ಬೋದು, Zomato and Jio financial services ಬರ್ಬೋದು ಅಂತ ಹೇಳ್ತಿದ್ದಾರೆ. ಬಟ್ ನೋಡೋಣ, ಇವೆಲ್ಲ ಕೂಡ ಜಸ್ಟ್ ಎಕ್ಸ್ಪೆಕ್ಟೇಷನ್. ಅವರ ಸ್ಟಡೀಸ್ ಪ್ರಕಾರ ಅಫಿಷಿಯಲ್ ಅನೌನ್ಸ್ಮೆಂಟ್ NSE ಮಾಡುತ್ತೆ. ಆಗ ನಮಗೆ ಕನ್ಫರ್ಮ್ ಆಗುತ್ತೆ ಯಾವ ಕಂಪನಿ ಎಂಟ್ರಿ ಆಗುತ್ತೆ, ಯಾವ ಕಂಪನಿ ಎಕ್ಸಿಟ್ ಆಗುತ್ತೆ ಅಂತ. ಬಟ್ ಅಲ್ಲಿವರೆಗೂ ರಿಪೋರ್ಟ್ ಮೂಲಕ ಬಂದಂತಹ ಸುದ್ದಿಗಳಿಗೆ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್. ಅದನ್ನ ಮಾಡಿದೆ ಕೂಡ ನಿನ್ನೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.